ತ್ವಾಂ ಪೂಜಾಯಾಮಿ ಜಗದೀಶ್ವರ ಪ್ರಸೀದ ಮೇ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಓಂ ಸ್ವಃ ಪ್ರಕಾಶ ಮಹಾತೇಜೋ ಸರ್ವಾಂತಿರಾಸ್ತಿಮಿರಾಪಃ ಸಬಾಹ್ಯಭ್ಯಂತರಂ ಜ್ಯೋತಿರ್ದೀಪೋ ಯತಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಪ ಸರ್ವಾಂತಿರಾಸ್ತಿಮಿರಾಪಃ ಸಬಾಹ್ಯಭ್ಯಂತರಂ ಜ್ಯೋತಿರ್ದೀಪಂ ಭೂರ್ಭುವಃ ಸ್ವಃ.
ರಾಜಪ್ಪ, ಇನ್ನೊಂದು ಹಚ್ಚ.
ಗಾನಜ್ಯೋತಿ ಬೆಳಗಿರೆ ಪಾವನ ಚರಿತಗೆ ಶಿವಯೋಗಿ ಪುಟ್ಟರಾಜ ಸುರಕವಿ ಯತೀಂದ್ರಗೆ ಪರಮ ಗುರು ಪಂಚಾಕ್ಷರ ಗುರು ಪಾವನ ಚರಿತಗೆ ಶಿವಯೋಗಿ ಪುಟ್ಟರಾಜ ಸುರಕವಿಯ ಬ್ರಹ್ಮ ತೇಜಗೆ ಅಕಳಂಕ ಚರಿತಗೆ ಕಮಲ ಕಂದನ ಬ್ರಹ್ಮ ತೇಜಗೆ ಅಕಳಂಕ ಚರಿತಗೆ ಕಮಲ ಕಂದನ ಪೊರೆಬಾದೀನಾಂಧ ಬಂಧುಗೆ ಗದುಗಿನ ಗಂಧರ್ವ ಚರಿತಗೆ ಶಿವಯೋಗಿ ಪುಟ್ಟರಾಜ ಸುರಕವಿ ಯತೀಂದ್ರಗೆ ಶಿವಯೋಗಿ ಪುಟ್ಟರಾಜ ಸುರಳಗಿರೆ ಕಾರುಣ್ಯ ಮೃಗಹರ ದೇವಗೆ ಕಾರುಣ್ಯ ಮೃಗಹರ ದೇವಗೆ. ವಾಭವ ಶಿರವಹರಿದನು ಮಾರಹರ ಈಶ್ವರ ಮಹಾದೇವ. ಗುರು ಪುಟ್ಟರಾಜ ಗವಾಯಿ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀಮದ್ ನಿರಂಜನ ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಗುರು ಪಂಚಾಕ್ಷರೇಶ್ವರ ಮಹಾರಾಜ್ ಕಿ, ಗುರು ಪುಟ್ಟರಾಜ ಗವಾಯಿ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಬಸವಾದಿ ಪ್ರಮಥರನ್ನು ಮನದಲ್ಲಿ ಸ್ಮರಿಸುತ್ತಾ, ನಡೆದಾಡುವ ದೇವರೆಂದೇ ಹೆಸರು ಮಾಡಿರುವಂಥ ಪುಟ್ಟರಾಜ ಗವಾಯಿಗಳ ಸ್ಮರಣೋತ್ಸವವನ್ನು ಇಂದಿಗೆ 14 ವರ್ಷ ಆಯಿತು. ಯುವಕ ಸಂಘದವರೇ ಯಾರಿಗೂ ಕೇಳದೆ ತಾವೇ ಮಾಡ್ಕೊಂಡು ಬಂದಿದ್ದಾರೆ. ನಾವು ಅವರನ್ನು ಅಗಲಿದ್ದು ಎಷ್ಟು ನಮ್ಗೆ ಇದು ಆಗೈತೆ ಅಂದ್ರೆ, ಅವ್ರು ನಾವು ಅಗಲ್ಯಾರ ಅನ್ಸೋಂಗ ಇಲ್ಲ ನಮ್ಗೆ. ಇವತ್ತುವರೆಗಾದ್ರೂ ಅವರ ಆಶೀರ್ವಾದ ಗದಗ ಬೆಟಗೇರಿ ಜನರಿಗೆ, ಎಲ್ಲ ನಾಡಿನಾದ್ಯಂತ ಜನರಿಗೆ, ಎಲ್ಲರ ಮೇಲೆ ಇದೆ. ಅವರು ಅವ್ರ ಹತ್ರ ಜಾತಿ, ಧರ್ಮ, ಭೇದ ಭಾವ ಅನ್ನೋದು ಯಾವುದೂ ಇರಲಿಲ್ಲ. ಅವ್ರಿಗೆ ನೋಡಾಕಷ್ಟ ಕಣ್ಣಿರ್ಲಿಲ್ಲ. ಅವ್ರ ಅಂತರಂಗದಿಂದನೇ ಎಲ್ಲಾನು ಗೊತ್ತಾಗ್ತಿತ್ತು ಅವ್ರಿಗೆ. ಅವ್ರನ್ನ ನಾವು ಕಳ್ಕೊಂಡಿದ್ದ ಬಹಳ ನೋವು ಅನಿಸ್ತೈತಿ. ಬಟ್ ಅವ್ರು ಇನ್ನೂ ಅಮರವಾಗೇ ಉಳ್ದಾರ, ಅಮರವಾಗೇ ಇದ್ದಾರ. ಅವ್ರದ್ದು ಇನ್ನೂ ಎಷ್ಟು ಹೇಳಿದ್ರು ಕಡಿಮೆನ.
ಅವ್ರು ನೋಡ್ರಿ, ಭಾದ್ರಪದ ಮಾಸದಾಗನ ಇದು ಮಾಡ್ಕೊಂಡಾರ ಅಂತಂದ್ರ ಅವ್ ಇವತ್ತೆಲ್ಲಾ ಕಡೆಗೆ ಅವ್ರದ್ದು ಪ್ರಸಾದ, ಅವ್ರದ್ದು ಲಿಂಗೈಕ್ಯರ ಆದ್ರ ಹೊತ್ನ್ಯಾಗನು ಗದಗಿನ ಅತ್ಯಂತ ಎಲ್ಲಾ ಕಡೆಗೂ ಪ್ರಸಾದ ವಿನಿಯೋಗ ಆಗ್ತಿತ್ತು. ಅವ್ರದ್ದು ತಪಸ್ಸಂದ್ರೆ ಯಾವ ರೀತಿ ತಪಸ್ಸಂದ್ರೆ, ಅವರು ಅಂಧ ಮಕ್ಕಳಿಗೆ, ಅಂಧ ಅನಾಥ ಮಕ್ಕಳನ್ನ ಜೋಪಾನ ಮಾಡೋದ ಅವ್ರದ್ದು ಇದು ಆಗಿತ್ತ. ಅವ್ರು ಅದ್ರ ಸಲುವಾಗಿ ಬಹಳ ಚಿಂತೆ ಮಾಡ್ತಿದ್ರು, ಅದ್ರ ಸಲುವಾಗಿ ಅವ ನಡೆಸ್ಕೊಡ್ತಿದ್ರು. ಅಂತ ಗದಗಿನ ಅನೇಕ ಗಣ್ಯರು ಇಂಥ ಮಠದಾಗ ಇಂಥ ನಡಿತೈತ್ರಿ ಅಪ್ಪ ಅಂದ್ರೆ ಆ ಸಿದ್ಲಿಂಗಪ್ಪನ ಮೇಲೆ ಭಾರ ಹಾಕ್ರಿ, ಅವನ ನಡೆಸ್ತಾನೆ ಎಲ್ಲ. ಯಾವುದಕ್ಕೂ ಅವ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಅವ್ರು ನಿಜವಾಗಿಯೂ ಹೇಳ್ಬೇಕಂದ್ರೆ ಅವರು ಮಹಾ ತಪಸ್ವಿಗಳಾಗಿದ್ರು. ಅವ್ರ ಸ್ಮರಣೆಯನ್ನು ಇವತ್ತು ಎಲ್ಲ ಯುವಕ ಸಂಘದವ್ರು ಮಾಡ್ತಿರೋದ್ರಿಂದ ಎಲ್ಲ ಅವ್ರ ಆಶೀರ್ವಾದ ಸದಾ ಎಲ್ಲ ನಾಡಿನ ಜನರ ಮೇಲೆ ಐತೆ ಅಂತ ಹೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ರಾಮ.
ಶ್ರೀ ಗುರು ಬಸವಲಿಂಗಾಯನ್ಮ ಪುಟ್ಟರಾಜರ ಪಾದಕ್ಕೆ ನಾವು ಮಣಿದು ಈ ದಿನ ಪುಟ್ಟರಾಜರ ಜಯಂತಿನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮಲ್ಲೆಲ್ಲ ಪ್ರತಿ ಕರ್ನಾಟಕದಲ್ಲಿ ಪ್ರತಿ ಒಂದು ಕಡೆಗೂ ಈ ಪುಟ್ಟರಾಜರ ಗವಾಯಿಗಳ ಪುಣ್ಯಸ್ಮರಣೆಯನ್ನು ಪ್ರತಿ ಒಂದು ಹಳ್ಳಿ ಹಳ್ಳಿ ಒಳಗೆ, ಪ್ರತಿ ಒಂದು ತಾಲೂಕ್ನಾಗೆ, ಪ್ರತಿ ಒಂದು ಸಿಟಿ ಒಳಗೆ, ಪ್ರತಿ ಒಂದು ಮನೆ ಮನೆಯಲ್ಲೂ ಇದನ್ನ ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ತಾರೆ. ಈ ದಿನ ಅವರು ಲಿಂಗೈಕ್ಯ ಆಗಿಲ್ಲ, ಅವರು ಇದ್ದಾರೆ, ಎಲ್ಲ ಕಡೆಗೂ ಅವ್ರು ಇದ್ದಾರೆ. ಅಂದರೆ ಈ ಥರ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ಆಮೇಲೆ ಅವರು ಸೂರ್ಯಚಂದ್ರನಲ್ಲೇ ಐಕ್ಯ ಆಗ್ತಾನೆ ಅಂದಿದ್ರು, ಸೂರ್ಯಚಂದ್ರನಲ್ಲಿ ಐಕ್ಯ ಆದರು. ಕಣ್ಣಿಲ್ಲ ಅನ್ನೋದು ಅಷ್ಟೇ ಇತ್ತು ವಿನ ಅವರು ಎಲ್ಲ ಪುರಾಣ ಪ್ರವಚನ ಎಲ್ಲ ಬರೆದಿದ್ದಾರೆ. ಅವರು ಸಂಗೀತ ನುಡಿಸುವಾಗ ಅವರು ಪೂರ್ತಿ ಪುರಾಣ ಹೇಳ್ತಿದ್ರು. ಅವರು ತಮಗೆ ಕಣ್ಣಿಲ್ಲ ಅಂದ್ರೂ ತಾವು ಹೇಳ್ತಾ ಹೋಗ್ತಿದ್ರು, ಅವ್ರು ಬರ್ಕೊತಾ ಹೋಗ್ತಿದ್ರು. ಅವ್ರು ದಾನಮ್ಮನ ಇದನ್ನ ಪುರಾಣ ಹೇಳಿದ್ದಾರೆ, ಬರ್ಸಿದ್ದಾರೆ, ಎಲ್ಲ ಥರ ಇವ್ರದ್ದು ಬರ್ಸಿದ್ದಾರೆ. ಅವರಿಗೆ ಶನಿದೇವರು ಆಮೇಲೆ ಇವರು ದಾನಮ್ಮ ಅವರೆಲ್ಲ ಸಾಕ್ಷಾತ್ ಅವರು ನೋಡಿದಾರೆ, ಅವ್ರನ್ನೆಲ್ಲ ನೋಡಿದಾರೆ ಅವರು. ನಾವು ಅವ್ರನ್ನೇನು ನಾವು ನೋಡಿದ್ದೀವಿ, ಅದು ನಮ್ಮ ಪುಣ್ಯ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.